ಮೇ ತಿಂಗಳ ಹದಿನಾರನೇ ತಾರೀಕು ಚರಣ್ ಎಂದು ಒಬ್ಬರು ಉಡುಪಿ ಟೌನ್ ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಟ್ಟಿರೋದು ಏನಂದರೆ ಪುತ್ತೂರಿನ ಬಿರಿಯಾನಿ ಸೆಂಟರ್ ಪಕ್ಕದಲ್ಲಿ ಅವರಿಗೆ ಪರಿಚಯ ಇರುವ ಫ್ರೆಂಡ್ಸ್ ಆಗಿರೋ ಒಂದು ನಾಲ್ಕು ಜನ ಸೇರಿ ಅವರನ್ನು ತಲ್ವಾರಿಂದ ಅಟ್ಯಾಕ್ ಮಾಡೋಕೆ ಬಂದಿದ್ದೆ ಬಂದಿದ್ದರು ಆ ಸಂದರ್ಭದಲ್ಲಿ ಚರಣ್ ಎಂಬವರು ಅವರು ಸರ್ವೋದರ ಫ್ರೆಂಡ್ ಜೊತೆ ಓಡೋಗಿದ್ದಾರೆ ಅಲ್ಲಿ ಸ್ಥಳದಿಂದ ಆ ಸಂದರ್ಭದಲ್ಲಿ ಅವರು ಗಾಡಿಯನ್ನು ಜಕಪ್ ಮಾಡಿದ್ದಾರೆ ಎಂದು ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಇದರ ಸಲುವಾಗಿ ಉಡುಪಿ ಟೌನ್ ಪೊಲೀಸ್ ಸ್ಟೇಷನ್ನಲ್ಲಿ ಕ್ರೈಮ್ ನಂಬರ್ ಒನ್ ನಾಟ್ ಏಟ್ ಬಾರ್ ಟ್ವೆಂಟಿ ಫೋರ್ನಲ್ಲಿ ರೈಟಿಂಗ್ ಮತ್ತು ಕೊಳೆಯತ್ತನ ಪ್ರಕರಣ ದಾಖಲಾಗಿದೆ ಮತ್ತು ಆಮ್ ಸ್ಯಾಕ್ನಲ್ಲಿ ಕೇಸ್ ದಾಖಲಾಗಿದೆ ಈಗಾಗಲೇ ಆ ಕೃತ್ಯದಲ್ಲಿ ಭಾಗಿಯಾಗಿರುವ ಪ್ರವೀಣ್ ಅಭಿಷೇಕ್ ಮತ್ತೆ ದೇಶರಾಜ್ ಮೂರು ಜನ ಅರೆಸ್ಟ್ ಆಗಿದ್ದಾರೆ ಇನ್ನೊಬ್ಬರು ಕಾಲ ಜುವೆನೆಲ್ ಅವರನ್ನು ಪ್ರೊಸೀಜರನ್ನು ಮಾಡಲಾಗಿದೆ ಮುಂದೆ ಈಗ ಆದಷ್ಟು ಬೇಗನೆ ಚಾರ್ಜ್ ಶೀಟ್ ಮಾಡಿ ಅವರ ಮೇಲೆ ಮುಂದಿನ ಕಾನೂನು ಕ್ರಮ ಜರು